ನಮಸ್ಕಾರ ಸ್ನೇಹಿತರೆ, ಸೌಜನ್ಯ ಟಾಕ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಬಿಗ್ ಬಾಸ್ನಲ್ಲಿ ಉಳಿದುಕೊಂಡಿರುವ ಮಹಿಳಾ ಸ್ಪರ್ಧಿಗಳ ವಿತ್ ಮೇಕಪ್ ಹಾಗೇನೆ ವಿತೌಟ್ ಮೇಕಪ್ನ ಫೋಟೋಗಳನ್ನ ನೋಡ್ಕೊಂಡ್ ಬರೋಣ. ಸ್ಪಂದನಾ ಸೋಮಣ್ಣ ಇವರು ಮೇಕಪ್ನಲ್ಲಿ ಹೀಗೆ ಕಾಣಿಸಿಕೊಂಡರೆ ವಿತೌಟ್ ಮೇಕಪ್ನಲ್ಲಿ ಹೇಗೆ ಕಾಣಿಸುತ್ತಾರೆ ಅಂತ ಒಮ್ಮೆ ನೋಡಿ. kavya shaiva kavya shaiva ಕರ್ನಾಟಕದ ಮನ ಗೆದ್ದಿದ್ದಾರೆ. ವಿತ್ ಮೇಕಪ್ ಅಲ್ಲಿ ಕಾವ್ಯ ಶೈವ ಹೀಗೆ ಕಾಣಿಸ್ತಿದ್ರೆ ವಿತೌಟ್ ಮೇಕಪ್ ನಲ್ಲಿ ಹೇಗ್ ಕಾಣಿಸ್ತಿದ್ದಾರೆ ಅಂತ ನೋಡಿ. ಮೂರನೆಯದಾಗಿ ರಾಶಿಕಾ ಶೆಟ್ಟಿ. ರಾಶಿಕಾ ಶೆಟ್ಟಿ ಮೇಕಪ್ ನಲ್ಲಿ ಹೇಗೆ ಕಾಣಿಸುತ್ತಿದ್ದಾರೆ, ಹಾಗೆಯೇ ವಿತೌಟ್ ಮೇಕಪ್ ನಲ್ಲಿ ಹೇಗೆ ಕಾಣಿಸುತ್ತಿದ್ದಾರೆ ಅಂತ ನೋಡಿ. ನಾಲ್ಕನೆಯದಾಗಿ ಲೇಡಿ ಬಾಂಡ್ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಮೊದಲಿನಿಂದಲೂ ಕೂಡ ಧಾರಾವಾಹಿ ಸಿನಿಮಾಗಳನ್ನ ಮಾಡಿಕೊಂಡು ಬರುತ್ತಿದ್ದು ಬಣ್ಣದ ಲೋಕದಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಮಿಂಚುತ್ತಿದ್ದಾರೆ. ಇವರು ಮೇಕಪ್ನಲ್ಲಿ ಹೇಗೆ ಕಾಣಿಸುತ್ತಾರೆ, ಹಾಗೆಯೇ ಮೇಕಪ್ ಇಲ್ಲದೆ ಹೇಗೆ ಕಾಣಿಸುತ್ತಾರೆ ಅಂತ ನೋಡಿ. ಕೊನೆಯದಾಗಿ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಮೇಕಪ್ ಲುಕ್ ನಲ್ಲೂ ಕಾಣಿಸಿಕೊಂಡಿದ್ದಾರೆ, ವಿತೌಟ್ ಮೇಕಪ್ ನಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಹೇಗೆ ಇದ್ರೂ ರಕ್ಷಿತಾ ಶೆಟ್ಟಿ ನೋಡೋದಕ್ಕೆ ಚಂದ, ಆಕೆಯ ಮಾತು ಚಂದ ಅಂತ ಹೇಳ್ತಿದ್ದಾರೆ ಕರ್ನಾಟಕದ ಅಭಿಮಾನಿಗಳು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನೋಡ್ತಾ ಇರಿ ಸೌಜನ್ಯ ಟಾಕ್ಸ್.